Hi friends, welcome to my channel G K Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋಗಳನ್ನು ಹಂಚಿಕೊಳ್ಳಿ. ಇಂದಿನ ಭಾಗದಲ್ಲಿ ಹತ್ತು ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ಇಂದಿನ ಮೊದಲನೇ ಪ್ರಶ್ನೆ, ಈ ಕೆಳಗಿನ ಯಾವ ಸಂಸ್ಥೆ ವರ್ಲ್ಡ್ ಎಕನಾಮಿಕ್ ಔಟ್ಲುಕ್ ಎಂಬ ಹೆಸರಿನ ಪತ್ರಿಕೆಯನ್ನು ಪ್ರಕಟಿಸುತ್ತಿದೆ? ಆಯ್ಕೆಗಳು: ಅಂತಾರಾಷ್ಟ್ರೀಯ ಹಣಕಾಸು ನಿಧಿ, ವಿಶ್ವ ಆರ್ಥಿಕ ವೇದಿಕೆ, ವಿಶ್ವಸಂಸ್ಥೆ ಅಭಿವೃದ್ಧಿ ಕಾರ್ಯಕ್ರಮ, ವಿಶ್ವ ಬ್ಯಾಂಕ್. ಸರಿಯಾದ ಉತ್ತರ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ. ಚೀನೀ ಯಾತ್ರಿಕ ಫಾಹಿಯಾನ್ ಯಾರ ಆಳ್ವಿಕೆ ಅವಧಿಯಲ್ಲಿ ಭಾರತ ಉಪಖಂಡಕ್ಕೆ ಪ್ರವಾಸಿಯಾಗಿ ಬಂದ? ಆಯ್ಕೆಗಳು: ಗುಪ್ತರ ಆಳ್ವಿಕೆ, ಹರ್ಷವರ್ಧನ, ಚಾಲುಕ್ಯರ ಒಂದನೇ ಪುಲಿಕೇಶಿ, ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆ. ಸರಿಯಾದ ಉತ್ತರ ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆ. ವೇದಗಳ ಕಾಲದಲ್ಲಿ ಈ ಕೆಳಗಿನ ಯಾವುದು ಪ್ರಜಾಪ್ರತಿನಿಧಿ ಸಭೆಯಾಗಿರಲಿಲ್ಲ? ಆಯ್ಕೆಗಳು: ವಿಧಾತ, ಸಭಾ, ಸಮಿತಿ, ಪರಿಷತ್. ಸರಿಯಾದ ಉತ್ತರ ಪರಿಷತ್. ಭಾರತದಲ್ಲಿ ನಡೆದ ಅತ್ಯಂತ ಮೊದಲಿನ ಬ್ರಿಟಿಷ್ ವಿರೋಧಿ ಹೋರಾಟ ಯಾವುದು? ಆಯ್ಕೆಗಳು: ಸಾವಿರದ ಎಂಟುನೂರ ಐವತ್ತೇಳರ ದಂಗೆ, ದಕ್ಷಿಣ ಭಾರತದ ಬಂಡಾಯ, ಸಂತಾಲ ಬಂಡಾಯ, ಮೈಸೂರು ಬಂಡಾಯ. ಸರಿಯಾದ ಉತ್ತರ ಸಾವಿರದ ಎಂಟುನೂರ ಐವತ್ತೇಳರ ದಂಗೆ. Poverty and Un-British Rule in India ಎಂಬ ಕೃತಿಯನ್ನು ರಚಿಸಿದವರು? ಆಯ್ಕೆಗಳು: ಮಹಾತ್ಮ ಗಾಂಧಿ, ಗೋಖಲೆ, ದಾದಾಬಾಯಿ ನವರೋಜಿ, ಯಾರೂ ಅಲ್ಲ. ಸರಿಯಾದ ಉತ್ತರ ದಾದಾಬಾಯಿ ನವರೋಜಿ.
Even when you're next to me, I feel like you
black revolution ಎಂದರೆ ಯಾವುದರ ಸ್ವಾವಲಂಬನೆ? ಆಯ್ಕೆಗಳು: ಕಲ್ಲಿದ್ದಲು, ಪೆಟ್ರೋಲಿಯಂ, ರಸಗೊಬ್ಬರ, ಜೈವಿಕ ರಾಸಾಯನಿಕಗಳು. ಸರಿಯಾದ ಉತ್ತರ ಪೆಟ್ರೋಲಿಯಂ.
ಭಾರತದ ರಿಸರ್ವ್ ಬ್ಯಾಂಕಿನ ಈಗಿನ ಗವರ್ನರ್ ಯಾರು? ಆಯ್ಕೆಗಳು: Shaktikanta Das, doctor C Rangarajan, doctor D Subbarao, Y V Reddy. ಸರಿಯಾದ ಉತ್ತರ ಶಕ್ತಿಕಾಂತ್ ದಾಸ್. ಭಾರತ ರಿಸರ್ವ್ ಬ್ಯಾಂಕ್ ಸ್ಥಾಪನೆಯಾದ ವರ್ಷ ಯಾವುದು? ಆಯ್ಕೆಗಳು: ಜನವರಿ ಒಂದು ಸಾವಿರದ ಒಂಬೈನೂರ ಮೂವತ್ತೈದು, ಏಪ್ರಿಲ್ ಒಂದು ಸಾವಿರದ ಒಂಬೈನೂರ ಮೂವತ್ತೈದು, ಏಪ್ರಿಲ್ ಒಂದು ಸಾವಿರದ ಒಂಬೈನೂರ ಐವತ್ತೊಂದು, ಜನವರಿ ಒಂದು ಸಾವಿರದ ಒಂಬೈನೂರ ನಲವತ್ತೆಂಟು. ಸರಿಯಾದ ಉತ್ತರ ಏಪ್ರಿಲ್ ಒಂದು ಸಾವಿರದ ಒಂಬೈನೂರ ಮೂವತ್ತೈದು. ಸುಂದರ್ಬನ್ ಉದ್ಯಾನವನ ಇರುವುದು? ಆಯ್ಕೆಗಳು: ರಾಜಸ್ಥಾನದಲ್ಲಿ, ಮಧ್ಯಪ್ರದೇಶದಲ್ಲಿ, ಉತ್ತರ ಪ್ರದೇಶದಲ್ಲಿ, ಬಂಗಾಳದಲ್ಲಿ. ಸರಿಯಾದ ಉತ್ತರ ಬಂಗಾಳದಲ್ಲಿ. ಬೂಕರ್ ಬಹುಮಾನವನ್ನು ಗಳಿಸಿದ ಮೊದಲ ಭಾರತೀಯ ಮೂಲದ ವ್ಯಕ್ತಿ ಯಾರು? ಆಯ್ಕೆಗಳು: Kiran Desai, V S Naipaul, Lord Swaraj Pal, Salman Rushdie. ಸರಿಯಾದ ಉತ್ತರ ವಿ ಎಸ್ ನೈಪಾಲ್. ಇಂದಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.